Hi hello everyone, welcome to my channel Dear Vlogger Lakshmi. ನಾನು ಲಕ್ಷ್ಮಿ. ಇದು ಬಂದು ಶುಕ್ರವಾರದ ಒಂದು ರೊಟೀನ್ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ನಿನ್ನೆ ಎಲ್ಲ ಮಳೆ ಬಿದ್ದಿತ್ತಲ್ಲ, ಕಾಂಪೌಂಡ್ ಎಲ್ಲ ತುಂಬ ಗಲೀಜಾಗಿ ಹೋಗಿತ್ತು. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ತೊಳೆದು ಏನಾದರೂ ಹಂಗೆ ಬಿಟ್ಟಿದ್ದೀನಿ ಅಂದರೆ ಇನ್ನೆಲ್ಲ ತುಳಿದುಬಿಟ್ಟು ಎಲ್ಲ ಮತ್ತೆ ಗಲೀಜಾಗೋಗುತ್ತೆ ಅಂತ ನೀಟಾಗಿ ತೇವ ಇಲ್ದಿರ ಒರೆಸ್ಕೊತಾ ಇದ್ದೀನಿ. ಇದಾದಮೇಲೆ ಮನೆ ಮುಂದೆ ಕೂಡ ನೀರು ಹಾಕಿ ರಂಗೋಲಿ ಹಾಕಿ ಇನ್ನು ಹೊಸ್ಲು ಕೂಡ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಇನ್ನು ಈ ಬಟ್ಟೆ ಅಂತೂ ನಿನ್ನೆ ಬೆಳಗ್ಗೆ ಒಗ್ದಿರೋದು. ಇನ್ನು ಬೆಳಗ್ಗೆಯಿಂದ ಮಳೆ ಅಂತೂ ಹನಿ ಹನಿ ಬರ್ತಾನೆ ಇತ್ತು, ಒಂದು ಸ್ವಲ್ಪ ಹೊತ್ತು ಕೂಡ ನಿಂತೇ ಇಲ್ಲ. ನಾನೇನೋ ಮಳೆ ಬರಲ್ಲ ಅಂತ ಬೆಳಗ್ಗೆನೇ ನೆನೆಸಿಟ್ಬಿಟ್ಟಿದ್ದೆ, ಆದರೆ ಒಂದು ಹತ್ತು ಗಂಟೆಯಿಂದ ಮಳೆ ಶುರುವಾಯಿತು. ಆವಾಗಿಂದ ಹಗಲೆಲ್ಲ ನಿಲ್ಲೇ ಇಲ್ಲ, ಬರ್ತಾನೇ ಇತ್ತು. ಅದರಿಂದ ಈ ರೀತಿ ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ. ಇವತ್ತಾದರೂ ಬಿಸಿಲು ಬರುತ್ತೋ ಇಲ್ವೋ ನೋಡಬೇಕು. ಇನ್ನು ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಒಳಗಡೆ ಬಂದು ನಿನ್ನೆ ಪುದೀನ ತಂದಿದ್ರಲ್ಲ, ಅದು ಕೂಡ ತೇವ ತೇವ ಇತ್ತು. ಇನ್ನು ಹಂಗೆ ಇಟ್ಬಿಟ್ರೆ ಬೇಗ ಕೆಟ್ಟೋಗುತ್ತೆ ಅಂತ ಸ್ವಲ್ಪ ತ ಆರ್ಕೊಳ್ಳಿ ಅಂತ ಗಾಳಿಗಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೆ. ಇವಾಗ ಅದನ್ನು ಎತ್ತಿಟ್ಟು ಸ್ವಲ್ಪ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಮಾಡಿಕೊಂಡು ಎಲ್ಲರಿಗೂ ಕೊಟ್ಟು ನಾನು ಕೂಡ ಕುಡಿತಾ ಇದ್ದೀನಿ. ಇನ್ನು ಈ ಚಳಿಗೆ ಕಾಫಿ ಕುಡಿಲಿಲ್ಲ ಅಂದರೆ ಏನೂ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ. ಈ ಕಾಫಿನಂತೂ ಎಷ್ಟು ಬಿಡೋಣ ಅಂದರೂ ಕೂಡ ಬಿಡೋಕ್ಕೆ ಆಗ್ತಾಯಿಲ್ಲ. ನಾ ಇವತ್ತಿನ ತಿಂಡಿಗೆ ಅಂತ ಚಪಾತಿ ಮಾಡಿದ್ದೆ. ಇವಾಗ ದಿಶಿತನ ಸ್ಕೂಲ್ಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ತಲೆ ಬಾಚಿ ಆಮೇಲೆ ತಿಂಡಿ ತಿನ್ನಿಸೋಣ ಅಂತ. ಇವ್ರಿಗೂ ಕೂಡ ಒಂದು ಮೂರು ದಿನದಿಂದ ರಜೆ ಕೊಟ್ಬಿಟ್ಟಿದ್ರು, ಮಳೆ ಬರ್ತಾಯಿತ್ತು ಅಂತ. ಇನ್ನು ಇವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಒಂದು ದೊಡ್ಡ ಕೆಲಸ ಆಗೋದಂಗೆ. ಆಮೇಲೆ ನಾನು ರಿಲ್ಯಾಕ್ಸ್ ಆಗಿ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ನಾನು ಕೂಡ ತಿಂಡಿ ತಿಂದ್ಕೊಂಡು ಇವಾಗ ಪಾತ್ರೆ ಇತ್ತಲ್ಲ ಅದೆಲ್ಲ ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಾಕಬೇಕು.
ನಾನು ದಿನ ಕೂಡ ಪಾತ್ರೆ ತೊಳೆದ ಮೇಲೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕ್ಬಿಟ್ಟು ಆಮೇಲೆ ಎತ್ತಿಟ್ಕೊತೀನಿ. ಯಾಕಂದರೆ ನಾವು ಯಾಕಂದರೆ ನಾವು ಪಾತ್ರೆನ ಯಾವಾಗಿಂದ ಅವಾಗ ತೊಳೆಯೋಕ್ಕಾಗಲ್ಲ. ದಿನಕ್ಕೊಂದು ಸತಿನೋ ಎರಡು ಸತಿನೋ ಆ ರೀತಿ ತೊಳ್ಕೊತೀವಿ. ಪಾತ್ರೆ ಯೂಸ್ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟರೂ ಕೂಡ ಅದರಲ್ಲಿ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತಂತೆ. ಅದರಿಂದ ಪಾತ್ರೆ ತೊಳೆದ ಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಬಿಸಿಲು ಹಾಕ್ಬಿಟ್ಟು ಎತ್ತಿಟ್ಕೊಂಡ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾ ಎಲ್ಲ ಹೋಗುತ್ತೆ. ಈ ರೀತಿ ನಾವು ಕೆಲವೊಂದು ಚೇಂಜಸ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವೇನೋ ಮನೇಲಿರ್ತೀರ, ಈ ಥರ ಕೆಲಸಗಳೆಲ್ಲ ಮಾಡ್ಕೊಬೋದು. ಆದರೆ ಕೆಲಸಕ್ಕೆ ಹೋಗೋ ಹೆಂಗಸರು ಇವೆಲ್ಲ ಮಾಡ್ಕೊಂಡಿರೋಕ್ಕಾಗಲ್ವಲ್ಲ ಅನ್ಬೇಡಿ. ಈ ಥರ ಆಗದೇ ಇದ್ದರೂ ಕೂಡ ಯಾವಾಗಿಂದ ಆವಾಗ ಪಾತ್ರೆ ತೊಳ್ಕೊಂಡ್ರೂ ಕೂಡ ಬ್ಯಾಕ್ಟೀರಿಯಾ ಅನ್ನೋದು ಫಾರ್ಮ್ ಆಗದಿರ ಇರುತ್ತೆ. ನಾ ಇವತ್ತು ಬಿಸಿಲು ಕೂಡ ಚೆನ್ನಾಗಿ ಬರ್ತಿದೆ. ನಿನ್ನೆ ಒಗೆದಿರೋ ಬಟ್ಟೆ ಒಣಗಿರ್ಲಿಲ್ವಲ್ಲ, ಅದು ಕೂಡ ಒಣಗಾಕ್ತಾ ಇದ್ದೀನಿ. ಕೆಲವೊಂದು ರೇಷನ್ ಎಲ್ಲ ಖಾಲಿ ಆಗಿತ್ತು, ಅದನ್ನು ತರಿಸ್ಕೊಂಡಿದ್ದೆ. ಇವಾಗ ಅದನ್ನೇ ಎತ್ತಿಡ್ತಾ ಇದ್ದೀನಿ. ಬಟಾಣಿ, ದ್ರಾಕ್ಷಿ, ಗೋಡಂಬಿ ಮತ್ತು ಶಾವಿಗೆ. ಇದು ಬಂದು ಬಾದಾಮಿ ಪೌಡರ್ ಪಾಯಸಕ್ಕೆ ಹಾಕೋದು. ಶಾವಿಗೆನ ಸ್ವಲ್ಪ ಥರ ಕೇಳಿದರೆ ಎರಡು ಕೆ ಜಿನೇ ತಂದುಬಿಟ್ಟಿದ್ದಾರೆ. ಇದೆಲ್ಲ ಕೂಡ ಎಲ್ಲಿಂದಲ್ಲಿ ಎತ್ತಿಟ್ಕೊಂಡು, ಈರುಳ್ಳಿ ಬೆಳ್ಳುಳ್ಳಿ ಕೂಡ ಖಾಲಿಯಾಗಿತ್ತು, ಅದು ಕೂಡ ಬುಟ್ಟಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ಈ ಎಲ್ಲ ಕೆಲಸಗಳು ಆಗುವಷ್ಟಿಗೆ ಹನ್ನೆರಡು ಗಂಟೆನೇ ಆಗೋಯ್ತು. ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಅಕ್ಕಿನ ತೊಳೆದು ಮುದ್ದೆಗೆ ಇಟ್ಬಿಟ್ಟು ಆಮೇಲೆ ಸಾರು ಮಾಡ್ಕೊಳ್ಳೋಣ ಅಂತ ಇವಾಗ ಅಕ್ಕಿ ತೊಳೆದು ಇಡ್ತಾಯಿದ್ದೀನಿ. ಇವತ್ತಿನ ಲಂಚ್ಗೆ ಅಂತ ತೊಗರಿ ಕಾಳು ಸಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಹಸಿದು ತುಂಬ ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ತೊಗರಿ ಕಾಳು ಸಾರು ಮಾಡೋದಕ್ಕೆ ಮೊದಲು ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಇವಾಗ ಚೆನ್ನಾಗಿ ಕಾದು ಕುದೀತಾ ಇದೆ. ಇವಾಗ ತೊಗರಿ ಕಾಳನ್ನು ಇದಕ್ಕೆ ಹಾಕ್ಕೊಬೇಕು. ತೊಗರಿ ಕಾಳು ಬೇಯಕ್ಕೆ ಇಟ್ಬಿಟ್ಟು ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಅಂದರೆ ಅರ್ಧ ಒಲಲ್ಲಿ ಅರ್ಧ ಕೊಬ್ಬರಿ ಮಾತ್ರ ತಗೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದೆರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ತರಕಾರಿ ಬಂದು ಒಂದೆರಡು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬದನೆಕಾಯಿ ಇದ್ದರೆ ಹಾಕ್ಕೋಬೋದು, ಅದೇನು ಹಾಕ್ತಿಲ್ಲ.
ಆದರೆ ಬೀನ್ಸ್ ಈ ಥರ ಕೂಡ ಹಾಕ್ಕೋಬೋದು.
ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಕರಿಬೇವು, ಬೇಳೆ ಸ್ವಲ್ಪ ಬೆಂದಾಗಿದೆ.
ತೊಗರಿ
ಇವಾಗ ಇದನ್ನು ಕೂಡ ಮಸಾಲೆ ರುಬ್ಬಕ್ಕೆ ಒಂದು ಸ್ವಲ್ಪ ತಗೊಬೇಕಾಗುತ್ತೆ.
ನಮ್ಮ ಕಡೆ ಎಲ್ಲ ಇದೇ ರೀತಿ ತೊಗರಿ ಕಾಳು ಸಾರು ಮಾಡೋದು.
ತೊಗರಿ ಕಾಳನ್ನು ತೊಗೊಂಡಿದ್ದೀನಿ. ಇದು ಮಸಾಲೆ ರುಬ್ಬಕ್ಕೆ ಇದು ಕೂಡ ಹಾಕ್ಕೊಬೇಕು.
ಇವಾಗ
ಇದಕ್ಕೆ ಆಲೂಗಡ್ಡೆನ ಹಾಕ್ಬಿಟ್ಟು ಇದು ಕೂಡ ಬೇಯ್ತಾ ಇರಲಿ.
ಮೊದಲು
ಜಾರ್ಗೆ ಕೊಬ್ಬರಿ ಹಾಕಿ ರುಬ್ಕೊಂಡು ಜಾರ್ಗೆ ಕೊಬ್ಬರಿ ಹಾಕಿ ರುಬ್ಕೊತಾ ಇದ್ದೀನಿ.
ಮೊದಲು
ಯಾಕಂದರೆ ಎಲ್ಲ ಒಂದೇ ಸರಿ ಹಾಕ್ಬಿಟ್ರೆ ನುಣ್ಣಗಾಗಲ್ಲ.
ಸರಿಯಾಗಿ ಕೊಬ್ಬರಿ,
ಇವಾಗ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇಲ್ಲೇ ಸೇರಿಸಿ ರುಬ್ಬಿಟ್ಕೊತಾ ಇದ್ದೀನಿ.
ಕೊತ್ತಂಬರಿ ಮತ್ತು ಮಸಾಲೆ ಪುಡಿ ಸ್ವಲ್ಪ ನೀರು ಹಾಕಿ
ಹಾಕಿ ರುಬ್ಕೊಬೇಕು ನುಣ್ಣಗೆ. ಈ ರೀತಿ ರುಬ್ಕೊಂಡು ಇವಾಗ ಮ ಈ ಮಸಾಲೆ ಕೂಡ ಇದಕ್ಕೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಇದೇ ಜಾರ್ಗೆ ಒಂದು ಸ್ವಲ್ಪ ನೀರು ಕೂಡ ಹಾಕಿ ನೀಟಾಗಿ ತೊಳೆದು ಹಾಕ್ಕೊತಾ ಇದ್ದೀನಿ. ಯಾವುದು ಕೂಡ ನಾವು ವೇಸ್ಟ್ ಮಾಡಬಾರ್ದು ಅಲ್ವಾ.
ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಕುದಿಸ್ಕೊಬೇಕು.
ಇದಂತೂ ಬಿಸಿ ಬಿಸಿ ಮುದ್ದೆ ಜೊತೆ ಅಥವಾ ಅನ್ನದ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸಾರು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ, ಯಾಕಂದರೆ ಇದು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದರಿಂದ ಇವಾಗ ಸಾರೆಲ್ಲ ಗಟ್ಟಿಯಾಗಿ ಮಸಾಲೆ ಎಲ್ಲ ಬೆಂದಿದೆ ಅಲ್ವಾ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಕೂಡ ಅಂದರೆ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಒಗ್ಗರಣೆ ರೆಡಿ ಆಗಿದೆ. ಇವಾಗ ಒಂದು ಸೌಟಲ್ಲಿ ಸ್ವಲ್ಪ ಸಾರನ್ನು ತಗೊಂಡು ಇದಕ್ಕೆ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡ್ರೆ ಗಮ್ ಅಂತ ಸ್ಮೆಲ್ ಬರ್ತಿದೆ. ಇವಾಗ ಇದನ್ನು ಸಾರಿಗೆ ಹಾಕಿ ಕಲಿಸ್ಕೊಂಡ್ರೆ ಸಾರು ರೆಡಿಯಾಗೋಗುತ್ತೆ. ಇದು ನಮ್ಮ ಇವತ್ತಿನ ಲಂಚ್ ಆಗಿರುತ್ತೆ, thogari kalu saaru ಮುದ್ದೆ. ನೀವೇನು ತಿಂದ್ರಿ ಇವತ್ತು? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye bye.